ಕೃಷಿ ನೀರಾವರಿ ಹಾಗೂ ಕಾರ್ಮಿಕರ ಹೋರಾಟಕ್ಕೆ ಪತ್ರಕರ್ತ ಕೆ,ನಿಂಗಜ್ಜ ಧ್ವನಿಯಾಗಿದ್ದಾರೆ. ರೈತ ಮುಖಂಡ ಶರಣಪ್ಪ ದೊಡ್ಮನಿ. ಗಂಗಾವತಿ. ಕೃಷಿ ನೀರಾವರಿ ಮತ್ತು ಕಾರ್ಮಿಕ ಹೋರಾಟಕ್ಕೆ ಹಿರಿಯ ಪತ್ರಕರ್ತ ಕೆ,ನಿಂಗಜ್ಜ ಅವರು ಧ್ವನಿಯಾಗಿ ಜನಮಾನಸದಲ್ಲಿ ಛಾಪು ಮೂಡಿಸಿದ್ದು, ಕರ್ನಾಟಕ ಸರ್ಕಾರ ಮಾಧ್ಯಮ ಅಕಾಡೆಮಿ ಸದಸ್ಯರನ್ನಾಗಿ ಮಾಡಿದ್ದು ಶ್ಲಾಘನೀಯವಾಗಿದೆ ಎಂದು ಕರ್ನಾಟಕ ರೈತ ಸಂಘದ ರಾಜ್ಯಾಧ್ಯಕ್ಷ ಶರಣಪ್ಪ ದೊಡ್ಮನಿ ಹೇಳಿದರು. ಅವರು ನಗರದ ನಿತ್ಯ ಹೊಯ್ಸಳ ಸೌಹಾರ್ದ ಸಹಕಾರಿ ಸಂಘದ ಕಚೇರಿಯಲ್ಲಿ ಆಯೋಜಿಸಿದ್ದ ಸನ್ಮಾನ ಸಮಾರಂಭದಲ್ಲಿ ಹಿರಿಯ ಪತ್ರಕರ್ತ ಕೆ,ನಿಂಗಜ್ಜ ಅವರನ್ನು ಸನ್ಮಾನಿಸಿ ಮಾತನಾಡಿದರು. ಪತ್ರಿಕೋದ್ಯಮಕ್ಕೆ ಸಾಮಾಜಿಕ ಜವಾಬ್ದಾರಿ ಇರುತ್ತದೆ. ಸಾಮಾಜಿಕ ಜವಾಬ್ದಾರಿಯಲ್ಲಿ ಶೋಷಿತ ದೀನ ದಲಿತರು, ಕೃಷಿಕರು, ಅಸಂಘಟಿತ ವಲಯ ಕಾರ್ಮಿಕರಿಗೆ ಪತ್ರಕರ್ತರು ನ್ಯಾಯ ಕೊಡುವ ಕಾರ್ಯ ಮಾಡಬೇಕು. ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದಲ್ಲಿ ಹಲವಾರು ಸಮಸ್ಯೆಗಳಿದ್ದು, ಕೆ,ನಿಂಗಜ್ಜ ಅವರು ತಮ್ಮ ಪತ್ರಿಕೆಯಲ್ಲಿ ನೀರಾವರಿ, ಕೃಷಿ ಸೇರಿದಂತೆ ಭತ್ತಕ್ಕೆ ಬೆಲೆ ಕುಸಿದಾಗ ಸ್ಪಂದಿಸಿ ರೈತರ ಪರವಾಗಿ ಸರ್ಕಾರದ ಗಮನಕ್ಕೆ ಬರುವಂತೆ ಸುದ್ದಿ ಬರೆಯುವ ಮೂಲಕ ಸರ್ಕಾರದ ಗಮನಕ್ಕೆ ತಂದು ರೈತರಿಗೆ ನ್ಯಾಯವನ್ನ ಒದಗಿಸಿದ್ದಾರೆ. ಇಂತಹ ಸಮಾಜಮುಖಿ ಪತ್ರಕರ್ತರು ಇನ್ನೂ ಹೆಚ್ಚಾಗಬೇಕು. ಪ್ರಸ್ತುತ ಕರ್ನಾಟಕ ಸರ್ಕಾರ ಕೆ,ನಿಂಗಜ್ಜನವರಿಗೆ ಮಾಧ್ಯಮ ಅಕಾಡೆಮಿ ಸದಸ್ಯತ್ವ ನೀಡಿದ್ದು, ಇವರು ಪತ್ರಿಕೋದ್ಯಮದಲ್ಲಿ ಇಡೀ ರಾಜ್ಯವನ್ನ ಪ್ರತಿನಿಧಿಸಿ ಪತ್ರಕರ್ತರಿಗೆ ಕೌಶಲ್ಯ ಅಭಿವೃದ್ಧಿ ಹಾಗೂ ಸೂಕ್ತ ತರಬೇತಿಗಳು ಮತ್ತು ಪುರಸ್ಕಾರಗಳನ್ನು ನ್ಯಾಯೋಚಿತವಾಗಿ ದೊರಕುವಂತೆ ಮಾಡಲಿ ಎಂದರು. ಈ ಸಂದರ್ಭದಲ್ಲಿ ರೈತ ಸಂಘದ ಮುಖಂಡರಾದ ರಮೇಶ್ ಲಂಬಾಣಿ, ಶ್ರೀನಿವಾಸ್ ಬೋವಿ, ದಲಿತ ಸಂಘದ ಕಲ್ಯಾಣ ಕರ್ನಾಟಕ ಭಾಗದ ಸಂಚಾಲಕ ಹಂಪೇಶ್ ಅರುಗೋಲು, ಕರವೇ ಸಂಘಟನೆಯ ಯಮನೂರ್ ಭಟ್, ಪತ್ರಕರ್ತ ಚನ್ನಬಸವ, ಮಲ್ಲಿಕಾರ್ಜುನ ಗೋಟೂರು, ಮಲ್ಲಿಕಾರ್ಜುನ ನಾಯಕ ದೇಸಾಯಿ ಕ್ಯಾಂಪ್ ಸೇರಿ ಹಲವರಿದ್ದರು.
ರಾಜ್ಯ ಸರ್ಕಾರದ ಅಕಾಡೆಮಿ ನಿರ್ದೇಶಕರಾಗಿ ಆಗಿರ್ತಕ್ಕಂಥ ನಮ್ಮ ಸೋದರರಾಗಿರ್ತಕ್ಕಂಥ ಲಿಂಗಜ್ಜನ ಅಣ್ಣರು ನಮಗೆ ಬಹಳಷ್ಟು ಸಂತೋಷವಾಗಿದೆ. ಯಾಕಂದ್ರೆ ವಿಶೇಷವಾಗಿ ಇದು ಭತ್ತದ ನಾಡು ಅಂತೇಳಿ ಆಯ್ಕೆಯಾಗಿರ್ತಕ್ಕಂಥ ಈ ಒಂದು ನಾಡು, ಇವು ಇಲ್ಲಿ ಬೆಳೆದಿರ್ತಕ್ಕಂಥ ಭತ್ತ ದೇಶ ವಿದೇಶಕ್ಕೆ ಹೋಗ್ತಾ ಇದೆ. ಅಂತ ನಾಡಿನಲ್ಲಿ ಜನಿಸಿರ್ತಕ್ಕಂಥ ನಮ್ಮ ಸೋದರರಾಗಿರ್ತಕ್ಕಂಥ ಲಿಂಗಜ್ಜಣ್ಣವರು ಕಳೆದ ಹಲವು ದಶಕಗಳಿಂದ ಮಾಧ್ಯಮದೊಂದಿಗೆ ಇವತ್ತು ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು ವಿಶೇಷವಾಗಿ. ಯಾಕಂದ್ರೆ ಇವತ್ತು ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ, ಬಡವರ ಪರವಾಗಿ, ಶೋಷಿತರ ಪರವಾಗಿ ಒಂದು ವರದಿ ಮಾಡಿ ಸುಮಾರು ಕುಟುಂಬಗಳಿಗೆ ನೆರವಾಗಿರ್ತಕ್ಕಂಥ ಮಹಾನ್ ನಾಯಕ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ವಿಶೇಷವಾಗಿ ನಮ್ಮ ಸೋದರರಾಗಿರ್ತಕ್ಕಂಥ ಲಿಂಗಜ್ಜಣ್ಣವರಿಗೆ ಇವತ್ತು ಅಕಾಡೆಮಿ ನಿರ್ದೇಶಕನಾಗಿ ಕೊಟ್ಟಿರ್ತಕ್ಕಂಥದ್ದು ಬಹಳ ತುಂಬು ಹೃದಯದ ಧನ್ಯವಾದಗಳನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸ್ತಾ ಇದ್ದೀವಿ ಪ್ರಥಮವಾಗಿ. ಅದೇ ನಿಟ್ಟಿನಲ್ಲಿ ಅವರ ಕುಟುಂಬಕ್ಕೆ ಶ್ರೀ ಚನ್ನಬಸವೇಶ್ವರ ಮತ್ತು ಕೊಪ್ಪಳ ಅಜ್ಜರು ಆಯುಷ್ಯ ಆರೋಗ್ಯ ಸಂಪತ್ತು ಕೊಟ್ಟು ಇನ್ನೂ ಹೆಚ್ಚಿನ ಹುದ್ದೆಯಲ್ಲಿ ಪಾಲ್ಗೊಂಡು ಉನ್ನತವಾಗಿ ಬೆಳೆ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ರೈತ ಮುಖಂಡರಾಗಿರ್ತಕ್ಕಂಥ ಈ ಭಾಗದ ಹಲವು ಕಾರ್ಯಕರ್ತರು ಮತ್ತು ದಲಿತ ಸಂಘಟನೆಯರು ಮತ್ತು ಮಾಧ್ಯಮ ಮಿತ್ರರ ಜೊತೆಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬುದ್ಧ ಬಸವ ಛತ್ರಪತಿ ಶಾಹು ಮಹಾರಾಜರವರ ಒಂದು ಅಂಬೇಡ್ಕರ್ ಅವರಿಗೆ ಸಹಕಾರ ಮಾಡಿದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಾತ್ಮಕವಾದ ದೇಶದಲ್ಲಿರ್ತಕ್ಕಂಥ ನರೇಂದ್ರ ಮೋದಿ ಪ್ರಧಾನಮಂತ್ರಿಯವರ ನೇತೃತ್ವದಲ್ಲಿ ಹಾಗೂ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಎಸ್ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಒಂದು ಇರ್ತಕ್ಕಂಥ ನಮ್ಮ ನಿಂಗಜ್ಜ ಅವರು ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನಲ್ಲಿರ್ತಕ್ಕಂಥ ಸುಮಾರು 30 ವರ್ಷಗಳಿಂದ ಸೇವೆ ಸಲ್ಲಿಸಿದಂಥ ಮೊದಲು ಮೀಡಿಯಾಗಿ ಮತ್ತು ತನ್ನ ಬಾಲ್ಯದಲ್ಲಿರ್ತಕ್ಕಂಥ NCC ಮತ್ತು ಬಾಲ್ಯ ಜೀವನದಲ್ಲಿರ್ತಕ್ಕಂಥ ವಿಶೇಷವಾಗಿ ಅವರು ವಿದ್ಯಾರ್ಥಿಗಳಿಗೆ ಮತ್ತು ತನ್ನ ಸಹಪಾಠಿಗಳಿಗೆ ಶಿಕ್ಷಣದಲ್ಲಿ ಮಹತ್ವ ಕೊಟ್ಟಿದ್ದರು. ಅದರ ಜೊತೆಯಲ್ಲಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ರಾಜ್ಯ ಅಧ್ಯಕ್ಷರಾದ ಶರಣಪ್ಪ ದೊಡ್ಡಮನಿಯವರು ಎರಡೋಣ ಹಾಗೂ ರಾಜ್ಯದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವಿಭಾಗ ಸಂಚಾಲಕರಾದ ಅಂಬೇಶ್ ಸರಗಲವರ ಹಾಗೂ ನಮ್ಮ ಕರ್ನಾಟಕ ಇರ್ತಕ್ಕಂಥ ಎಲ್ಲ ಮೀಡಿಯಾ ಮತ್ತು ಮಾಧ್ಯಮ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರೈತ ಸಂಘಟನೆ ಒಂದು ಪರವಾಗಿ ಮತ್ತು ನಮ್ಮ ಚನ್ನಬಸವ ಇರ್ತಕ್ಕಂಥ ಅವರ ನೇತೃತ್ವಕ್ಕೆ ಯುವ ನಾಯಕ ಮೀಡಿಯಾ ಮತ್ತು ಮಾಧ್ಯಮದಲ್ಲಿರ್ತಕ್ಕಂಥ ಮುಂಚೂಣಿಯಾಗಿರ್ತಕ್ಕಂಥ ಚನ್ನಬಸವ ಅವರ ನೇತೃತ್ವದಲ್ಲಿ ನಮ್ಮ ಹೊಯ್ಸಳ ನಿತ್ಯ ಕಾರ್ಯಾಲಯದಲ್ಲಿರ್ತಕ್ಕಂಥ ಒಂದು ಸನ್ಮಾನ ಸಲ್ಲಿಸಿ ಇವತ್ತು ನಾವೆಲ್ಲ ಬಂದು ಇವತ್ತು ನಿಂಗಜ್ಜ ಅವರ ಕುಟುಂಬಕ್ಕೆ ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಸನ್ಮಾನ ಶ್ರೀ ಮುಖ್ಯಮಂತ್ರಿಯವರ ಒಂದು ಅಧ್ಯಕ್ಷತೆಯಲ್ಲಿ ನಡೆತಕ್ಕಂಥ ಮಾಧ್ಯಮದ ಒಂದು ಸದಸ್ಯರಾಗಿ ಇಡೀ ರಾಜ್ಯಕ್ಕೆ, ಇಡೀ ನಮ್ಮ ದೇಶಕ್ಕೆ ನಮ್ಮ ನಿಂಗಜ್ಜನವರ ಸೇವೆ ಸಲ್ಲಿಸಿದ್ದು ಭಾವ ಅತಿ ಮುಖ್ಯವಾಗಿದ್ದು, ಆ ಮುಖ್ಯ ನಿಮಿತ್ತ ಏನಂದರೆ ತನ್ನ ಸಂಸಾರವನ್ನು ಬದಿಗೊತ್ತಿ ಇವತ್ತು ತನ್ನ ಕುಟುಂಬದಲ್ಲಿರ್ತಕ್ಕಂಥ ಎಲ್ಲ ಸಮಾಜವನ್ನು ಬದಿಗೊತ್ತಿ ದಲಿತ ಹಿಂದುಳಿದ ರೈತರ ಪರವಾಗಿ ಇಡೀ ಮಾಧ್ಯಮದ ಪರವಾಗಿ ಹೋರಾಟಗಾರರ ಒಂದು ಬೆನ್ನೆಲುಬಾಗಿ ಇವತ್ತು ತಮ್ಮ ಪತ್ರಿಕೆಯಲ್ಲಿ ಒಂದು ಲಿಖಿತ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಬರೆದಂಥ ಒಂದು ಲಿಖಿತ ಮೂಲಕ ಇವತ್ತು ಸಂವಿಧಾನ ಇರ್ತಕ್ಕಂಥ ಏನಂದ್ರೆ ಇವತ್ತು ದನಿ ಇಲ್ಲದವರಿಗೆ ದನಿ ಎತ್ತಿ ಅವರ ಧ್ವನಿ ಎತ್ತುವಂಥ ಒಂದು ಲಿಖಿತ ಮೂಲಕ ಮತ್ತು ಭ್ರಷ್ಟಾಚಾರ ಇನ್ನಿತರ ಒಂದು ಜಾತಿವಾದಿಗಳ ಒಂದು ಕುಮ್ಮಕ್ಕಿನಿಂದ ಮೆರ್ತಕ್ಕಂಥ ಅವರು ದಬ್ಬಾಳಿಕೆಯನ್ನು ಸದೆ ಬಡಿಯಲು ಇವತ್ತು ಲಿಖಿತ ಮೂಲಕ ಅವರು ಇವತ್ತೇನಪ್ಪ ಅಂದ್ರೆ ಬರೆದಿದ್ದಾರೆ. ಅವರು ಬರೆದ ನಿಮಿತ್ತವಾಗಿ ನಮ್ಮ ಕರ್ನಾಟಕ ರೈತ ಸಂಘದ ಒಂದು ಶರಣಪ್ಪ ದೊಡ್ಡಮನೆಯವರ ನೇತೃತ್ವದಲ್ಲಿ ಅಂಬೇಶ್ ಅವರ ಕರ್ನಾಟಕ ಏನಪ್ಪ ಅಂದ್ರೆ ಕಲ್ಯಾಣ ಕರ್ನಾಟಕ ವಿಭಾಗ ಸಂಚಾಲಕರ ಅಂಬೇಶ್ ಅವರ ನೇತೃತ್ವ ಮತ್ತು ಇನ್ನುಳಿದ ಎಲ್ಲ ನಮ್ಮ ಸಂಘಟನೆ ಪರವಾಗಿ ನಮ್ಮ ನಿಂಗಜ್ಜ ಅವರಿಗೆ ಹೃದಯಪೂರ್ವಕವಾಗಿ ಸನ್ಮಾನ ಮಾಡೋದ್ರ ಮೂಲಕ ತರಕಾರಿ ಮತ್ತು ನಮ್ಮ ರೈತ ಸಂಘದ ತರಕಾರಿ ಎಲ್ಲ ಕಾಯಿಗಡ್ಡೆ ಮತ್ತು ಇರ್ತಕ್ಕಂಥ ಎಲ್ಲ ಫಲವತ್ತಾದ ಭೂಮಿಯಲ್ಲಿ ಬೆಳೆದಂಥ ನಮ್ಮ ದೊಡ್ಡಮನೆಯವರ ಫಲ ಮೂಲಕ ಮತ್ತು ಹಸಿರು ಶಾಲು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಾಲು ಮುಖಾಂತರ ಅವರಿಗೆ ಸನ್ಮಾನ.